ಪ್ರಿಯಾ ಹಾಗೂ ಸಿದ್ಧಾರ್ಥನಿಗೆ ಹೊಸದಾಗಿ ಮದುವೆಯಾಗಿರುತ್ತದೆ. ಮನೆಯಲ್ಲಿ ಗಂಡ ಹೆಂಡತಿ ಹಾಗೂ ಸಿದ್ಧಾರ್ಥನ ತಾಯಿ ಯಶೋಧ ಮೂವರು ಸಂತೋಷದಿಂದ ಇರುತ್ತಾರೆ. ಪ್ರಿಯಾ, ಮೊನ್ನೆ ಮಾಡಿದ್ದಲ್ಲವ ಆ ಸಾರು ಮಾಡ್ಬಿಡು. ಹಾಂ, ಮತ್ತೇನು ಪಲ್ಯಗೆಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಮೊದಲೇ ಬಿಸಿಲಾಗ ಏನು ಉಣ್ಣಂಗಾಗಲ್ಲ ಬಿಡಲ್ಲ. ಸಾರೊಂದು ಮಾಡ್ಬಿಡವ, ಮತ್ತು ಬಿಸಿಲಾಗ ಏನು ಮಾಡ್ತೀನಿ ನೀನು? ಅಯ್ಯೋ ಇರ್ಲಿ ತಗೋರತ್ತೀರ, ಏನಾಗಲ್ಲ. ರೊಟ್ಟಿ ಮಾಡೇನ್ರಿ ಈಗ, ಪಲ್ಯ ಒಂದು ಯಾವ್ದಾರ ಪಲ್ಯ ನೋಡಿ ಮಾಡಿಬಿಡ್ತೇನೆ. ಬರೀ ಅನ್ನ ಸಾರು ಏನು ಅನ್ನೋದು. ಹಾಂ ನಡೀತೈತೆ ಬಿಡವ, ಏನಾಗಲ್ಲ. ರಾತ್ರಿ ಹೊತ್ತು ಬೇಕಂದ್ರೆ ಏನಾರ ಮಾಡುವಂತೆ. ಈಗ ಬಿಸ್ಲಾಗ ಕೆಟ್ಟ ಬಿಸ್ಲಾಗ ಶೆಕೆ ಸುರಿತೈತಿ, ಏನು ಮಾಡ್ತಿ?
ಹೌದು, ಎಲ್ಲರೂ ಅತ್ತಿ ಸೊಸಿ ಒಂಥರ ಇದ್ರೆ ನೀವು ಯಾಕೆ ಈ ಥರ ಅದೀರಿ?
ಯಾಕ್ರಿ ಏನಾಯ್ತು ಹಾಗೆ ಕೇಳಕತ್ತೀರಿ?
ಅಲ್ಲ, ಹಂಗಲ್ಲ, ಮದುವೆ ಆಗಿ ಹೋದ ತಕ್ಷಣ ಅತ್ತಿ ಸೊಸಿ ಬರೀ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಾರ, ದುಶ್ಮನ್ ಥರ ಮಾಡ್ತಾರ ಅಂತ ಕೇಳಿದ್ದಪ್ಪ ನಮ್ಮ ಫ್ರೆಂಡೆಲ್ಲ ಹೇಳ್ತಿದ್ರೆ. ಆದ್ರೆ ನೀವೇನು ಹಂಗೆ ಎಷ್ಟು ಅಮ್ಮಗ ನೀನು ಸಪೋರ್ಟ್ ಮಾಡ್ತಿ, ನಿನಗೆ ನಿಮ್ಮ ಅತ್ತಿ ಸಪೋರ್ಟ್ ಮಾಡ್ತಾಳ. ಅಯ್ಯೋ ಅಯ್ಯೋ, ನೋಡಂಗಿಲ್ಲ ಬಿಡು. ಏನು ಇಬ್ರದ್ದು ಇದು ಪ್ರೀತಿ ಒಳಗೆ ನನ್ನ ಮರ್ತು ಬಿಡ್ತೀರೇನೋ ನಂಗೆ ಅನ್ಸೈತೆ ನನಗೆ.
ಹೀಗೆ ಅಮ್ಮ, ಮಗ, ಸೊಸೆ ಮೂವರು ಒಬ್ಬರನ್ನೊಬ್ಬರನ್ನು ಅರ್ಥ ಮಾಡಿಕೊಂಡು ಸಂತೋಷದಿಂದ ಇರುತ್ತಾರೆ. ಹೀಗೆ ಎರಡು ಮೂರು ತಿಂಗಳುಗಳು ಕಳೆಯುತ್ತವೆ. ಒಂದು ದಿನ ಅತ್ತೆ ಸೊಸೆ ಇಬ್ಬರು ಮಾತನಾಡುತ್ತಾ ಕುಳಿತಿರುತ್ತಾರೆ. ಆಗ ಸರೋಜನ ಮಗಳು ಸಿಂಧು ಮನೆಗೆ ಬರುತ್ತಾಳೆ. ಅಮ್ಮ ಸಿಂಧು, ಯಾವಾಗ ಬಂದಮ್ಮ ಊರಿಂತ್ರ? ಒಂದು ಮಾತು ಹೇಳಿಲ್ಲಲ್ಲ ಬರ್ತಾನೆ ಅಂತಂದು. ಅಯ್ಯೋ ಅದಾ, ಅದೊಂದು ದೊಡ್ಡ ಕತೆ. ಅತ್ಯಮ್ಮ ಆರಾಮದಿರ? ಹ್ಞೂ ನಮ್ಮ ಸಿಂಧು ಆರಾಮದ, ನೀನು? ಹಾಂ ನಾನು ಆರಾಮದನ್ರಿ. ಅಲ್ಲ ಯಾವಾಗ ಬಂದಿ? ಹೌದು ನೀನು ನಿನ್ ಗಂಡ ಎಲ್ಲದನ? ಅಯ್ಯೋ ಅಮ್ಮ, ನೀನಿಂತ್ರು ಆತರ್ಗಟ್ಟ ಆಂಜನೇಯ ಮಾಡ್ದಂಗೆ ಮಾಡ್ತೀನಿ ನೋಡು, ಹೇಳಮಟ್ಟ ಸ್ವಲ್ಪ ಆದ್ರೂ ತಡಿತೀಯಾ? ಅತ್ಯಮ್ಮ ನೀವೇನೋ ಅನ್ಕೊಂಡಿಲ್ಲ ಅಂದ್ರೆ ಇವಾಗಿನೂ ಬಿಸ್ಲಾಗ ಬಂದನಿ, ಶರ್ಬತ್ತಾದ್ರೂ ಇಲ್ಲ ಅಂದ್ರೆ ಮಜ್ಜಿ ಆದ್ರೂ ಮಾಡ್ಕೊಡ್ತೀರಾ? ಅಯ್ಯೋ ಅದಕ್ಕೆ ನಾನು ತಗೋ, ಕುತ್ಕೊಂಡು ಮಾಡ್ಕೊಂಬರ್ತೀನಿ. ಹ್ಞೂ ಅತ್ಯಮ್ಮ. ಹೀಗೆ ಮನೆಗೆ ನಾದಿನಿ ಬಂದ ತಕ್ಷಣವೇ ಸೊಸೆಗೆ ಕೆಲಸಗಳು ತುಂಬ. ಸಿಂಧು, ಓ ತಂದ್ರ ಕೊಡಿ. ಅತ್ತಿಗೆಮ್ಮ ಕುತ್ಕರಿ. ಅಮ್ಮ ನಿಂಗೊಂದು ಗುಡ್ ನ್ಯೂಸ್, ನಾವು ಇಲ್ಲೇ ಮನೆ ಇಲ್ಲ, ನಿಮ್ಮ ಮನೆ ಪಕ್ಕಕ್ಕೆ ಒಂದು ಗೌಡ್ರದ ಮನೆ ಖಾಲಿ ಇತ್ತಲ್ಲ, ಆ ಮನೆಗೆ ಬಂದವಿ, ಇಲ್ಲೇ ಶಿಫ್ಟ್ ಆಗ್ಯಾವ ನಾವು. ಗೌಡ್ರ ಮನೆಗೆ ಬಂದಿರಿ ಯಾಕ? ಇಲ್ಲ ಬೇ, ಅಲ್ಲಿ ನಮ್ಗೆ ಯಾಕೆ ಸರಿನೂ ಅನ್ನಿಸ್ಲಿಲ್ಲ, ಅದಕ್ಕೆ ಇಲ್ಲೇ ಒಂದು ಮನೆ ಖಾಲಿ ಇತ್ತಲ್ಲ, ಅದಕ್ಕೆ ಮತ್ತೆ ನೀವು ನಿಮ್ಮನ್ನು ಎಲ್ಲ ಹತ್ರ ಇದ್ದಂಗೆ ಆಕತಿ, ಮತ್ತೇನಂದು ಇಲ್ಲೇ ಬಂದ್ಬಿಟ್ವಿ ನಾನು ನನ್ನ ಗಂಡ. ಓ ಹೌದೇನಾ, ಚಲೋ ಆತ್ ಬಿಡು. ಹಾಂ, ಮಗಳು ಕಣ್ಣೆದ್ರಾಗಿದ್ರೆ ನಮಗೂ ನೋಡೋಕೆ ಖುಷಿ. ಹೀಗೆ ನಾದಿನಿಯು ಅದೇ ಊರಿನಲ್ಲಿ ಇದ್ದಿದ್ದರಿಂದ ಆಗಾಗ ತವರು ಮನೆಗೆ ಬಂದು ಹೋಗುತ್ತಿರುತ್ತಾಳೆ. ಹೀಗೆ ಪ್ರೀತಿ ವಿಶ್ವಾಸದಿಂದ ತವರು ಮನೆಗೆ ಬಂದು ಹೋದರೆ ಸರಿ, ಆದರೆ ಪ್ರಿಯಾಳ ನಾದಿನಿಯು ಒಂದು ಸಣ್ಣ ಪುಟ್ಟ ವಸ್ತುವಾಗಲಿ ಅಥವಾ ಅಡುಗೆ ಮಾಡಲು ಏನೂ ಪದಾರ್ಥಗಳು ಇಲ್ಲದಿದ್ದಾಗ ಇವರೇ ಮನೆಗೆ ಬಂದು ಪದೇ ಪದೇ ತೆಗೆದುಕೊಂಡು ಹೋಗುತ್ತಿರ್ತಾಳೆ. ಇದನ್ನು ನೋಡಿದ ಪ್ರಿಯಾಳಿಗೆ, ಏನಪ್ಪ ಇವರು ಒಂದು ಟೊಮೆಟೊ ಹಣ್ಣು ಬೇಕಂದ್ರೂ ಇಲ್ಲೇ ಬರ್ತಾರ, ಸಾಸಿವೆ ಜೀರಿಗೆ ಆದರೂ ಇಲ್ಲೇ ಬರ್ತಾರ, ಏನೋ ಒಂದು ವಾರಕ್ಕೂ ಒಂದ್ಸಲ ಎರಡು ಸಲ ಅಂದ್ರೆ ಕೊಡ್ಬೋದು, ಪ್ರತಿಯೊಂದು ಇಲ್ಲೇ ತೊಗೊಂಡೋಕರ ಏನಾದರೂ ರೊಟ್ಟಿ ಮಾಡಿದ್ರು ಸಹಿತ ಅವ್ರಿಗೆ ಎರಡು ರೊಟ್ಟಿ ಮಾಡು ಅಂತ ಅಂತ ನಮ್ಮ ಅತ್ತಿ ಏನು ಅಂತ. ಹೀಗೆ ಸಿಂಧು ಯೋಚನೆ ಮಾಡುತ್ತಾ ನಿಂತಿರುತ್ತಾಳೆ. ಅದ್ಗೆಮ್ಮ ಅದ್ಗೆಮ್ಮ ಬಾ ಸಿಂಧು. ಅದ್ಗೆಮ್ಮ ಒಂದು ನಾಲ್ಕು ಉಳ್ಳಾಗಡ್ಡಿ ಇದ್ರೆ ಕೊಡ್ರಿ, ನಮ್ಮ ಮನೆ ಖಾಲಿಗೆ ನಾನು ನೋಡೇ ಇಲ್ಲ. ಈಗ ಅದು ಚಿತ್ರಾನ್ನ ಮಾಡ್ಬೇಕಂದ್ರೆ ನಮ್ಮ ಮನೆಯವರು ಅದಕ್ಕೆ ಮಾಡೋಕೊಂದು ಹೋಗ್ತೀನಿ, ಉಳ್ಳಾಗಡ್ಡಿನೇ ಇಲ್ಲ, ಒಂದು ನಾಲ್ಕಿದ್ರೆ ಕೊಡ್ರಿ. ಹೌದಾ? ಹ್ಞೂ ಸರಿ ಬಾ ಕೊಡ್ತೀನಿ. ಹೀಗೆ ಪ್ರತಿಯೊಂದು ವಸ್ತುವನ್ನು ಕೂಡ ತಾನು ತೆಗೆದುಕೊಳ್ಳದೆ ಎಲ್ಲದಕ್ಕೂ ಸಹಿತ ತವರು ಮನೆಯಲ್ಲೇ ಬಂದು ತೆಗೆದುಕೊಳ್ಳುತ್ತಿರುತ್ತಾಳೆ. ನನ್ನ ನಾದ್ನಿದಾಕೋ ಭಾಳ ಆತು, ತೀರಾ ಉಳ್ಳಾಗಡ್ಡೆ ಸಹಿತ ತೊಗೊಳಕ್ಕಾಗಲ್ಲ ಅಂದ್ರೆ ಏನು ಏನು ತವ್ರ ಮನೆ ಉದ್ಧಾರ ಮಾಡ್ಬೇಕಂತ ಬಂದಾರೆ, ಏನು ಸರ್ವನಾಶ ಮಾಡ್ಬೇಕಂತ ಬಂದಾರೆ, ನಾನು ಎಷ್ಟಂತ ತಡ್ಕೊಳ್ಳಿ? ಹೌದು. ಹೀಗೆ ಪದೇ ಪದೇ ಸಿಂಧು ಮನೆಗೆ ಬಂದು ಏನಾದರೂ ಅವರ ಮನೆಗೆ ತೆಗೆದುಕೊಂಡು ಹೋಗುತ್ತಿರುವುದನ್ನು ನೋಡಿದ ಪ್ರಿಯಾಳಿಗೆ ಸಿಟ್ಟು ತಡೆಯಲು ಆಗುವುದಿಲ್ಲ. ಬಟ್ ಬರಲಿ, ಏನಾರು ಕೇಳಾಕ ನಾನು ಹೇಳ್ತೇನೆ. ಹೀಗೆ ಒಂದು ದಿನ ಪ್ರಿಯಾಳ ಅತ್ತೆ ಅಡುಗೆ ಮನೆಯಲ್ಲಿದ್ದಾಗ, ಅಮ್ಮ ಅಮ್ಮ ನೀನು ಇಲ್ಲದ್ಯಾ, ಚಲೋ ಆತು. ಅಮ್ಮ ಸ್ವಲ್ಪ ಬ್ಯಾಟ್ರಿ ಇದ್ರೆ ಕೊಡಮ್ಮ. ಬ್ಯಾಟ್ರಿನ ಇಲ್ಲೇ ಎಲ್ಲೋ ಇಟ್ಟಿದ್ದೆ. ಹಾಂ ಅಲ್ಲೈತೆ ನೋಡು, ಅಲ್ಲೈತೆ ನೋಡು, ತಗೊಂಡು. ಹೀಗೆ ಮಗಳು ಏನು ಕೇಳಿದರೂ ಇಲ್ಲ ಎನ್ನದೆ ಅವರು ಅವಳು ಕೇಳಿದ್ದನ್ನು ಕೊಡುತ್ತಿರುತ್ತಾರೆ. ಹಾಂ ಆಯ್ತು ಬಿಡಮ್ಮ, ತಗೊಂಡೋಗ್ತೀನಿ. ಹೀಗೆ ಬ್ಯಾಟರಿಯನ್ನು ತೆಗೆದುಕೊಂಡು ಹೋಗುವಾಗ ಪ್ರಿಯಾ ಬಂದು ಹೀಗೆ ಹೇಳುತ್ತಾಳೆ, ಸಿಂಧು ಅದನ್ನ ತಗೊಂಡು ಹೊಂಟಿ ಬ್ಯಾಟ್ರಿನ? ಅದಕ್ಕೆ ಅದು ಬೇಕಾಗಿತ್ತು ಸ್ಟೋರ್ ರೂಮ್ನಾಗ, ಅವು ಏನೇನೋ ಅವರು ಬೇಕಾದ್ರೆ ಫೈಲ್ ಏನೋ ಇದ್ವಂತ, ಅದಕ್ಕೆ ಅದು ಫುಲ್ ಕತ್ಲಾಗ್ಬಿಟ್ಟಿತ್ತು, ಅದಕ್ಕೆ ಬ್ಯಾಟ್ರಿ ಇದ್ದಿಲ್ಲ, ಅದಕ್ಕೆ ತಗೊಂಡು ಹೋಗ್ತೀನಿ. ಸಿಂಧು ಹಿಂಗೆ ಹೇಳ್ತಾನೆ ಅಂತ ತಪ್ಪು ತಿಳ್ಕೊಬೇಡ. ನೀನು ಪ್ರತಿಯೊಂದು ವಸ್ತುವನ್ನು ಬಂದು ನಿಮ್ಮ ತವ್ರ ಮನೆಗೆ ಬಂದು ತಗೊಂಡು ಹೋಗ್ತೀಯಲ್ಲ, ನಿನಗೇನೋ ಅನ್ಸೋದಿಲ್ವ? ಅಥವಾ ನಿನ್ನ ಗಂಡನ ನಿನಗೇನು ಹೇಳಲ್ಲ? ಈ ಥರ ನಿಮಗೇನು ಬೇಕು ನಿಮ್ಮ ಮನೇಲೇ ತೊಗೊಂಡು ಇಟ್ಕೋಬೇಕು. ಒಂದು ಸಾಸಿವೆ ಬೇಕಂದ್ರೆ ಇಲ್ಲೇ ಬರ್ತೀಯಾ, ಒಂದು ಜೀರಿಗೆ ಬೇಕಂದ್ರೆ ಇಲ್ಲೇ ಬರ್ತೀಯಾ, ಟೊಮೊಟೊ ಬೇಕಂದ್ರೆ ಇಲ್ಲೇ ಬರ್ತೀಯಾ. ಹಿಂಗೆ ಮಾಡಿದ್ರೆ ಹಿಂಗೆ ಯಾಕ್ರಿ ಅತ್ತಿಯಮ್ಮ, ಏನು ನೀವು ನಿಮ್ಮ ಮನೆಯಿಂದ ತಂದಂಗೆ ಮಾತಾಡ್ತಿರಲ್ಲ? ಇದು ನಮ್ಮ ಮನೆ, ನಮ್ಮ ಅಮ್ಮನ ಮನೆ ಇದು. ನಮ್ಮ ಅಣ್ಣ ದುಡಿಯೋದು, ನಮ್ಮ ಅಣ್ಣ ದುಡಿತಾನೆ, ನಾನು ಏನಾರು ಬಂದು ತೊಗೊಂಡು ಹೋಗ್ತಾನೆ. ನಿಮ್ದು ಯಾಕ್ರಿ? ಹೌದು, ನೀವು ಹಿಂಗೆ ಮಾತಾಡಕತ್ತಿರಲ್ಲ. ಹೌದು, ಇದು ನಿಮ್ಮ ಅಣ್ಣನ ಮನೆ, ಇದು ನಿಮ್ಮ ತವ್ರ ಮನೆ, ಇದು ನಿಮ್ಮ ಅಣ್ಣನ ಮನೆ, ಅದು ಸುಳ್ಳಾಗಲ್ಲ. ಆದ್ರೆ ಇಲ್ಲಿ ಬರ್ಬೇಕು ಹೋಗ್ಬೇಕು, ಪ್ರೀತಿಯಿಂದ ಇದ್ದರೆ ಮಾತಾಡ್ಬೇಕು ಅಷ್ಟೇ. ಅದು ಬಿಟ್ಟು ಎಲ್ಲ ಸಾಮಾನು ಬಂದು ಇಲ್ಲೇ ತೊಗೊಂಡು ಹೋಗೋದಾದ್ರೆ ನೀವು ಹೌದು ದುಡಿಯೋರು ಯಾಕೆ ದುಡಿತೀರಿ? ಹೌದು, ಒಂದೇನಾದ್ರೂ ತಿನ್ನತ್ರು ಇಲ್ಲೇ ಬರ್ತೀರಿ, ಬೆಳಗ್ಗೆ ತಿಂಡಿನೂ ಇಲ್ಲೇ ಹಾಕತ್ತಿ, ಮಧ್ಯಾಹ್ನದ ಊಟಕ್ಕೊಂದು ಏನು ಮಾಡ್ತೀರೋ ಗೊತ್ತಿಲ್ಲ, ಮತ್ತು ರಾತ್ರಿ ಏನಾದರೂ ಮಾಡಿದ್ರೆ ಅದನ್ನು ನಿಮಗೆ ಕೊಡಬೇಕು. ಹಾಂ ಅಮ್ಮ ನೀನು ನೋಡಮ್ಮ ಹೆಂಗೆ ಕುಂತಿಯಲ್ಲ, ಇಷ್ಟೆಲ್ಲ ನಿನ್ನ ಸೊಸೆ ನಿನ್ನ ಮಗಳಿಗೆ ಅನ್ನಕ್ಕೆ ಸುಮ್ಮನೆ ನಿಂತಿಯಲ್ಲ, ಕೇಳು ಯಾಕೆ ಹಿಂಗೆ ಅಂತಾಳಂದು. <laughs> ಏನು ಕೇಳ್ಬೇಕಮ್ಮ? ಕೇಳಬೇಕಾಗಿರೋದು ನನ್ನ ಸೊಸಿನಲ್ಲ ನಿನ್ನ. ಅಮ್ಮ ಏನು ಹೇಳ್ತಿದ್ಯಾ ನೀನು? ಹೌದಮ್ಮ, ನಾನು ನೋಡಕತ್ತೀನಿ ಬಂದಾಗಿಂತ ಬರೀ ಎಲ್ಲ ನಾನು ಅಷ್ಟು ಅಬ್ಸರ್ವ್ ಮಾಡಾಕತ್ತೀನಿ. ಸುಮ್ಮನೆ ನಾನು ಈ ವಿಷಯ ಹೇಳಿದ್ರೆ ನಿನ್ನ ಮನ್ಸಿಗೆ ನೋವಾಗತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಹೇಳಿಲ್ಲ. ಆದರೆ ನನ್ನ ಸೊಸಿ ಎಷ್ಟಂತ ಸಹಿಸ್ಕೊಂತಾಳೆ, ನಾನಿಂತರೂ ಮಗಳು ಅಂತ ಸಹಿಸ್ಕೊಂತಾನೆ, ನಿಮ್ಮಣ್ಣ ತಂಗಿ ಅಂತ ಸಹಿಸ್ಕೊಂತಾಳೆ. ಆದರೆ ಇವಳು ಇವಳು ಯಾಕೆ ನಿನ್ನ ಸಹಿಸ್ಕೊಂತಾಳೆ? ಒಂದು ಉಳ್ಳಾಗಡ್ಡಿ ಬೇಕಂದ್ರೂ ಇಲ್ಲೇ ಬರ್ತೀವಿ, ಒಂದು ಬ್ಯಾಟ್ರಿ ಬೇಕಂದ್ರೂ ಇಲ್ಲೇ ಬರ್ತೀವಿ, ಹಾಂ ಒಂದೇನಾದರೂ ಸ್ವಲ್ಪ ಹತ್ತು ಇಪ್ಪತ್ತು ರೂಪಾಯಿ ಬೇಕಂದ್ರೂ ಇಲ್ಲೇ ಬರ್ತೀವಿ, ಒಂದು ಅಡಿಕೆ ಚೀಟ್ ಬೇಕಂದ್ರೂ ಇಲ್ಲೇ ಬರ್ತೀವಿ, ಸೋಪ್ ಬೇಕಂದ್ರೂ ಇಲ್ಲೇ ಬರ್ತೀವಿ, ಶಾಂಪು ಬೇಕಂದ್ರೂ ಇಲ್ಲೇ ಬರ್ತೀವಿ, ಒಂದು ಮ್ಯಾಗಿ ಪ್ಯಾಕೆಟ್ ಬೇಕಂದ್ರೂ ಇಲ್ಲೇ ಬರ್ತೀವಿ, ಅಥವಾ ಏನಾದರೂ ಹೊಟ್ಟೆ ಹಸಿತಂದ್ರೆ ಏನಾದರೂ ಮತ್ತು ರೊಟ್ಟಿ ಮಾಡಿದಪ್ಪ ಅಂದರೆ ನಮಗೂ ಮಾಡು ಅಂತ ಪಾಪ ನನ್ನ ಸೊಸೆಗೆ ಹೇಳೋಕಿ. ಹೀಗೆಲ್ಲ ಮಾಡಿದ್ರೆ ಆ ನಾದ್ನಿನ ಯಾ ಅತ್ತಿಯಮ್ಮ ಆಗಲಿ ಹೆಂಗೆ ಸಹಿಸ್ಕೊಂತಾಳ ನೀನು ಹೇಳು. ಓ ಹಾಗಿದ್ರೆ ನೀನು ಸೊಸೆ ಪರವಾಗಿನಾ? ನಾನು ನನ್ನ ಸೊಸೆ ಪರವಾಗಿ ನಿಲ್ಲೇಬೇಕು ಅಂತ ಏನಿಲ್ಲ, ಆದರೆ ನಾನು ನ್ಯಾಯದ ಪರವಾಗಿ ನಿಲ್ತಾ ಇದ್ದೇನೆ. ನನ್ನ ಸೊಸೆ ಯಾವಾಗಲೂ ನ್ಯಾಯ ನ್ಯಾಯ ಬಿಟ್ಟು ಬೇರೆ ಕಡೆ ಹೋಗೋಕ್ಕಲ್ಲ. ಹಾಂ, ಅದಕ್ಕಾಗಿ ನನ್ನ ಸೊಸೆ ನ್ಯಾಯದಲ್ಲಿದ್ದಾಳೆ, ಹಾಗಾಗಿ ನಾನು ನನ್ನ ಸೊಸೆ ಪರವಾಗಿ ನಿಂತಿದ್ದೇನೆ. ಓ ಹಿಂಗೆ ಬರ್ತಿದ್ಯಾ? ಹಾಗಿದ್ರೆ ನಾನು ಹೇಳೋದು ಕೇಳು, ನಿನಗೆ ನಾನು ಮುಖ್ಯನಾ ಅಥವಾ ನಿನ್ನ ಸೊಸೆ ಮುಖ್ಯನಾ?
ನೀನು ನನ್ನ ಮಗಳಾಗಿರ್ಬೋದು, ಆದರೆ ನನ್ನ ಊಟೋಪಚಾರ, ನನಗೇನಾದರೂ ಆರಾಮಿಲ್ದಾಗ ಆರೈಕೆ ಮಾಡೋದಾಗಿರ್ಬೋದು, ನನ್ನ ಸೇವೆ ಮಾಡೋದಾಗಿರ್ಬೋದು, ಎಲ್ಲ ನನ್ನ ಸೊಸೆನೇ. ನನಗೆ ಇಬ್ಬರೂ ಮುಖ್ಯ. ಆದರೆ ನೀನು ಈ ಥರ ಕೇಳ್ತಿರೋದ್ರಿಂದ ನಾನು ಹೇಳಬೇಕಾದ ಪರಿಸ್ಥಿತಿ ಬಂದೈತಿ. ನನಗೆ ನನ್ನ ಸೊಸೆನೇ ಮುಖ್ಯ. ಓ ಹೌದಾ? ಹಾಗಿದ್ರೆ ನಾನು ಒಂದು ಕ್ಷಣ ಈ ಮನೆಯಲ್ಲಿ ಇರಲ್ಲ, ಈ ಮನೆಯಲ್ಲ, ಈ ಊರಲ್ಲಿ ಇರಲ್ಲ, ನಿಮ್ಮ ಕಣ್ಣೆದುರಿಗೆ ಬರೋದಿಲ್ಲ. ನಾನು ಎಲ್ಲಾದರೂ ಹೋಗ್ತೇನೆ ನನ್ನ ಗಂಡನ ಕರ್ಕೊಂಡು. ನೀವೇ ಇರ್ರಿ ಅತ್ತಿ ಸೊಸೆ ಆರಾಮಾಗಿ. ಅತ್ತೆಯವರೇ, ನಾನು ಕ್ಷಮಿಸ್ಬಿಡ್ರಿ, ನಾನು ಈ ಥರ ಸಿಂಧು ಕೇಳಬಾರ್ದಾಗಿತ್ತೇನೋ, ನನಗೂ ತಡ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಕೇಳಿದೆ. ಅಯ್ಯೋ ಪ್ರಿಯಾ, ನೀನು ಯಾಕೆ ಹೀಗೆ ಬೇಜಾರು ಮಾಡ್ಕೊಂಡಿಯ? ನೀನು ಕರೆಕ್ಟಾಗಿ ಕೇಳಿಯ. ನಿನ್ನ ಸೊಸೆ ನಿನ್ನ ಸೊಸೆ ಅನ್ನೋ ಸ್ಥಾನದಲ್ಲಿ ನಿಂತು ಮಾತಾಡೋದಾದ್ರೆ ನೀನು ಕರೆಕ್ಟೇ ಮಾತಾಡಿಯ. ನೀನು ನನ್ನ ಮಗಳ ಬಗ್ಗೆ ಯೋಚನೆ ಮಾಡಬೇಡ. ಇವಳು ಹಿಂಗೆ ಮುಂಗೋಪಿ, ಮತ್ತು ಬೇಕಂದರೆ ನೋಡು, ನಾಳೆ ಮತ್ತೆ ಆರಾಮ್ ಮಾತಾಡ್ಕೊಂತ ಬರ್ತಾಳೆ ಅಷ್ಟೇ, ಹಿಂಗೆ ಹೇಳ್ತಾಳೆ. ಸರಿ ಅತ್ತೆ, ನಾನು ಈ ಥರ ಮಾತಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಬೇಜಾರಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅಯ್ಯೋ ಇಲ್ಲಮ್ಮ, ನನಗೆ ಯಾಕೆ ಬೇಜಾರಾಗಲಿ? ಹಾಂ, ನನ್ನ ನನ್ನ ಮಗನ್ನ ಎಷ್ಟು ಎರಡು ಕಣ್ಣಿನಂಗೆ ನೋಡ್ಕೊಳಕತ್ತಿ. ಹಾಂ, ನಿನ್ನ ಮೇಲೆ ಬೇಜಾರಾಗಿ ನಾನೇನು ಮಾಡಲಿ? ಹೀಗೆ ಅತ್ತೆ ಸೊಸೆ ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟು ಕೊಡದೆ ಹೀಗೆ ಇವರಿಬ್ಬರ ನಡುವೆ ಯಾರೇ ಬಂದು ಜಗಳ ಹಚ್ಚಿದ್ರೂ ಸಹಿತ ಇವರು ಅವರ ಒಬ್ಬ ಒಬ್ಬರ ಮೇಲೆ ಇರುವ ನಂಬಿಕೆಯನ್ನು ಕಳೆದುಕೊಳ್ಳದೆ ಇಬ್ಬರು ಒಗ್ಗಟ್ಟಿನಲ್ಲಿ ಇರುತ್ತಾರೆ. ಹೀಗೆ ಮನೆಯಲ್ಲಿ ಖುಷಿ ತುಂಬಿರುತ್ತದೆ. ಫ್ರೆಂಡ್ಸ್, ನೋಡಿದ್ರಲ್ಲ ಇವ್ರ ಕತೆ ನಿಮಗೆ ಇಷ್ಟ ಆಗಿದ್ರೆ, ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.